ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನನಗೆ ತುಂಬಾ ಜನ ಕಮೆಂಟ್ ಮಾಡಿದ್ರು ಪರ್ಫೆಕ್ಟ್ ಆಗಿ ಸ್ಲೀವ್ ಅನ್ನ ಯಾವ ರೀತಿ ಸೇಪು ಹಾಗೆ ಮಾರ್ಕ್ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ಕೊಡಿ ಅಂತ. ನೋಡಿ, ಅವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನೋಡಿ, ಸ್ಲೀವ್ ಲೆಂತ್ ಬಂದು ಸ್ನೇಹಿತರೆ ಇಪ್ಪತ್ತ ಇಪ್ಪತ್ತೈದು ಇಂಚು ಸ್ಲೀವ್ ಲೆಂತ್ ಇದೆ. ನೋಡಿ, ಇಪ್ಪತ್ತೈದು ಇಂಚು ಸ್ಲೀವ್ ಲೆಂತ್, ಒಂಬತ್ತು ಇಂಚು ಕಫು, ಹಾಗೆ ಸ್ಲೀವ್ ಲೂಸ್ ಬಂದು ಸ್ನೇಹಿತರೆ ಹದಿನೇಳು ಇಂಚು ಸ್ಲೀವ್ ಲೂಸ್ ಇದೆ. ಈ ಮೆಜರ್ಮೆಂಟ್ ನಮಗೆ ಪರ್ಫೆಕ್ಟ್ ಆಗಿ ನಮಗೆ ಸ್ಲೀವ್ಗೆ ಬೇಕೇ ಬೇಕು ಸ್ನೇಹಿತರೆ. ಮೊದಲಿಗೆ ನೀವು ಯಾವುದೇ ಆಗಲಿ ಲೆಂತು ಹಾಗೆ ಕಫ್ ಸೈಜು ಹಾಗೆ ಲೂಸು ನಮಗೆ ಇವು ಇಂಪಾರ್ಟೆಂಟ್ ಆಗುತ್ತೆ. ನಾನು ಮೊದಲಿಗೆ ನೋಡಿ ಎರಡು ಫೋಲ್ಡ್ ಹಾಕೊಂಡಿದ್ದೀನಿ. ಎರಡು ಸ್ಲೀವ್ ನಾನು ಒಂದೇ ರೀತಿ ಕಟ್ ಮಾಡ್ತಾ ಇದ್ದೀನಿ. ಒಂದೇ ಸರಿ ಎರಡು ಸ್ಲೀವ್ನು ಒಂದೇ ಸರಿ ಕಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಬಂದು ನಮಗೆ ಹದಿನೇಳು ಇಂಚು ಲೂಸ್ ಇದ್ದಾಗ ನಮಗೆ ಇದಕ್ಕೆ ಒಂದ್ ಇಂಚನ್ನ ಆಡ್ ಮಾಡ್ಕೊಂಡು ಅಲ್ಲಿಗೆ ಒಂದ್ ಇಂಚು ಆಡ್ ಮಾಡ್ಕೊಂಡ್ರೆ ನಮಗೆ ಹದಿನೆಂಟು ಇಂಚ್ ಆಗುತ್ತೆ. ಹದಿನೆಂಟು ಅಂದ್ರೆ ನಮಗೆ ಒಂಬತ್ತು ಇಂಚು ಫೋಲ್ಡಿಂಗ್ ಆಗ್ಬೇಕು. ನೋಡಿ, ಇದು ರೆಡಿ ಬಂದು ನಮಗೆ ಒಂಬತ್ತು ಇಂಚು ಫೋಲ್ಡಿಂಗ್ ಇರಬೇಕು. ನೋಡಿ, ಇದು ಜಾಸ್ತಿನೇ ಇಟ್ಕೊಂಡಿದ್ದೀನಿ ನಾನು. ಅಂಚು ಸೈಡು ಇಲ್ಲಿ ಜಾಸ್ತಿ ಇದು ಇರೋದ್ರಿಂದ ನಾನು ಅರ್ಧ ಇಂಚು ಜಾಸ್ತಿನೇ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿಗೆ ಒಂಬತ್ತು ಇಂಚು ಇಲ್ಲಿ ಬರ್ತಾ ಇದೆ. ಇವಾಗ ಬಂದು ಮೊದಲಿಗೆ ಇಲ್ಲಿ ಒಂದು ಲೈನ್ ಹಾಕೋಣ. ಇಲ್ಲಿ ನೋಡಿ, ಕಪ್ ಸೈಡ್ ಬಂದು ಇಲ್ಲಿ ನಮಗೆ ಹಾಫ್ ಇಂಚು ಮಾರ್ಜಿನ್ ಬೇಕು. ಹಾಗಾಗಿ ನಾನು ಮಾರ್ಜಿನ್ ಅನ್ನ ಆಡ್ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ ಸ್ನೇಹಿತರೆ, ನಾವು ಪ್ರತಿಯೊಂದು ವಿಡಿಯೋದಲ್ಲೂ ನಾವು ಎಲ್ಲ ಸೇರಿಸಿ ನಾವು ಮಾರ್ಕ್ ಮಾಡ್ಕೊಂಡ್ಬಿಡ್ತೀವಿ, ನಿಮ್ಗೆ ಈಸಿ ಆಗ್ಲಿ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ. ನೋಡಿ, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ನಾನು ಮೊದಲಿಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ನೀವು ಎಕ್ಸ್ಟ್ರಾ ಮಾರ್ಜಿನ್ ಅನ್ನ ಕೌಂಟ್ ಮಾಡೋ ಅವಶ್ಯಕತೆ ಏನಿರಲ್ಲ. ನೋಡಿ, ಟೋಟಲ್ ಬಂದು ಎಷ್ಟಿದೆ, ಇಪ್ಪತ್ತೈದು ಇಂಚು ಲೆಂತ್ ಇದೆ. ಇದರಲ್ಲಿ ನಾವು ಕಫಿಗೆ ಲೆಸ್ ಮಾಡ್ಕೋಬೇಕು. ನೋಡಿ, ಇಪ್ಪತ್ತೈದು ಮೈನಸ್ ಎರಡು, ಎರಡು ಇಂಚು ನೀವು ಕಫ್ ಇಡ್ತೀವಿ ಅಂದ್ರೆ ಎರಡು ಇಂಚು ಲೆಸ್ ಮಾಡ್ಕೊಳ್ಳಿ, ಎರಡೂವರೆ ಇಟ್ಟರೆ ಎರಡೂವರೆ ಲೆಸ್ ಮಾಡ್ಕೋಬೇಕಾಗುತ್ತೆ. ನಾನು ಇದಕ್ಕೆ ಎರಡು ಇಂಚು ಇಡ್ತಾ ಇದ್ದೀನಿ. ಹಾಗಾಗಿ ಎರಡು ಇಂಚು ಲೆಸ್ ಮಾಡಿದ್ರೆ ಇಪ್ಪತ್ತೈದರಲ್ಲಿ ನಮಗೆ ಇಪ್ಪತ್ಮೂರು ಮಾರ್ಕಿಂಗ್ ಆಗುತ್ತೆ. ನೋಡಿ, ಇಲ್ಲಿ ಇಪ್ಪತ್ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಟೋಟಲ್ ಲೆಂತ್ ಬಂದು ನಾವು ಕಫ್ ಲೆಸ್ ಮಾಡಿದ್ರೆ ಇಪ್ಪತ್ಮೂರು ಆಯ್ತು. ಸ್ನೇಹಿತರೆ, ಇದಕ್ಕೆ ನಾವು ಮಾರ್ಜಿನ್ ಅನ್ನ ಆಡ್ ಮಾಡ್ಕೋಬೇಕು. ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ಅಂದ್ರೆ ಫೋಲ್ಡ್ ಮಾಡಿ ನೀವು ಏನಾದರೂ ಓವರ್ಲಾಕ್ ಮಾಡಿ ಹಂಗೆ ಅಟ್ಯಾಚ್ ಮಾಡ್ತೀನಿ ಅಂದ್ರೆ ಅರ್ಧ ಇಂಚ್ ಬಿಟ್ರೆ ಸಾಕು. ಓವರ್ಲಾಕ್ ಮಾಡಲ್ಲ ನೀವು ಫೋಲ್ಡ್ ಮಾಡ್ಕೊಂತೀನಿ ಅಂದ್ರೆ ನೀವು ಮುಕ್ಕಾಲು ಇಂಚುವರೆಗೂ ಮಾರ್ಜಿನ್ ಅನ್ನ ಬಿಡಬೇಕಾಗುತ್ತೆ. ನೋಡಿ, ಇಲ್ಲಿ ಮುಕ್ಕಾಲು ಇಂಚು ಎಕ್ಸ್ಟ್ರಾ ನಾನು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀನಿ. ಓಕೆ, ಮುಕ್ಕಾಲು ಇಂಚು ನಾನು ಎಕ್ಸ್ಟ್ರಾ ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ, ಇದಕ್ಕೆ ನಾವು ಕ್ಯಾಪ್ ಹೈಟ್ ಅನ್ನ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕಂದ್ರೆ ಈ ಸೈಜ್ಗೆ ನಾನು ನಾಲ್ಕೂವರೆ ಇಂಚು ಕ್ಯಾಪ್ ಹೈಟ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ನಾಲ್ಕೂವರೆ ಇಂಚು ಕ್ಯಾಪ್ ಹೈಟ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ನಮಗೆ ಲೂಸ್ ಬಂದು ಎಷ್ಟಿದೆ, ಹದಿನೇಳು ಇಂಚು ಲೂಸ್ ಇದೆ. ಹದಿನೇಳು ಇಂಚು ಲೂಸ್ ಅಂದ್ರೆ ನಮಗೆ ಎಂಟೂವರೆ ಆಗುತ್ತೆ. ನೋಡಿ, ಎಂಟೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ half inch margin, stitching margin ಅನ್ನ ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚು ನೀವು ಎಷ್ಟು ಹಿಡಿತೀರ ಅಷ್ಟಕ್ಕೆ ನೀವು ಮಾರ್ಕ್ ಅನ್ನ ಮಾಡ್ಕೋಬೇಕಾಗುತ್ತೆ. ಹಾಗೆ ನೋಡಿ, ಕಫ್ ಒಂದು ಎಷ್ಟಿದೆ, ಒಂಬತ್ತು ಇಂಚ್ ಇದೆ. ಒಂಬತ್ತರ ಅರ್ಧ ಬಂದು ನಾಲ್ಕೂವರೆ ಆಗುತ್ತೆ. ನೋಡಿ, ನಾಲ್ಕೂವರೆಗೆ ಒಂದ್ ಇಂಚ್ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಿಮಗೆ ಜಾಸ್ತಿ ಲೂಸ್ ಬೇಕಂದ್ರೆ ಅವ್ರಿಗೆ ನೀವು ಜಾಸ್ತಿ ಲೂಸ್ ಇಟ್ಕೋಬೇಕಾಗುತ್ತೆ. ನಾನು ನೋಡಿ, ಇದಕ್ಕೆ ಒಂಬತ್ತುವರೆ ನಾವು ಕರೆಕ್ಟಾಗಿ ಕಫ್ಗೆ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಎಕ್ಸ್ಟ್ರಾ ಒಂದು ಇಂಚು ತಗೊಂತೀನಿ ನಾನು, ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ, ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಲೂಸಿಗೋಸ್ಕರ. ಓಕೆ, ಇವಾಗ ಬಂದು ನೋಡಿ, ಫಿಟ್ಟಿಂಗ್ ಬೇಕಂದ್ರೆ ನಿಮಗೆ ಈ ಸ್ಕೇಲ್ ಅನ್ನ ಬಳಸಬೇಕು, ಇಲ್ಲ ಅವರಿಗೆ ಲೂಸ್ ಬೇಕಂದ್ರೆ ನೀವು ಸ್ಟ್ರೈಟ್ ಸ್ಕೇಲ್ ಅನ್ನ ಬಳಸಿ ಇಲ್ಲಿಗೆ ಒಂದು ಲೈನ್ ಹಾಕಬೇಕಾಗುತ್ತೆ. ಇವ್ರಿಗೆ ಸ್ವಲ್ಪ ಫಿಟ್ಟಿಂಗ್ ಬೇಕು, ಹಾಗಾಗಿ ನಾನು ಈ ಸ್ಕೇಲ್ ಅನ್ನ ಬಳಸಿ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ ನೋಡಿ ಇನ್ನೂ ಜಾಸ್ತಿ ಫಿಟ್ಟಿಂಗ್ ಬೇಕಂದ್ರೆ ಈ ಸೈಡ್ ಅನ್ನ ಯೂಸ್ ಮಾಡಿ, ಒಂದು ಮೀಡಿಯಂ ಫಿಟ್ಟಿಂಗ್ ಬೇಕಂದ್ರೆ ಈ ಸೈಜ್ ಅನ್ನ ಈ ಸೈಡ್ ಅನ್ನ ಯೂಸ್ ಮಾಡ್ಕೋಬೇಕಾಗುತ್ತೆ ನೀವು ಸ್ಕೇಲ್ ಅಲ್ಲಿ. ಸ್ಕೇಲ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಾನು ಮೀಡಿಯಂ ಸ್ಕೇ ಲೂಸ್ ಅನ್ನ ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದು ಈ ರೀತಿ ಬರುತ್ತೆ. ಸ್ಟ್ರೈಟ್ ಬಂದ್ರೆ ನೋಡಿ ಈ ಇಷ್ಟು ಡಿಫ್ರೆನ್ಸ್ ಇರುತ್ತೆ ನೋಡಿ ಸ್ನೇಹಿತರೆ. ಸ್ಟ್ರೈಟ್ ನಾವ್ ಏನಾದ್ರು ಮಾರ್ಕ್ ಮಾಡ್ಕೊಂಡ್ರೆ ನೋಡಿ ಇಲ್ಲಿ ಬಂದು ಹಾಫ್ ಇಂಚ್ ವರೆಗೂ ಡಿಫ್ರೆನ್ಸ್ ಬರುತ್ತೆ. ನೋಡಿ, ಇಷ್ಟು ಹಾಫ್ ಇಂಚ್ ಅಂದ್ರೆ ಇಲ್ಲಿ ಟೋಟಲ್ ಬಂದು ಒಂದ್ ಇಂಚು ಒಂದು ಕಾಲು ಇಂಚ್ ವರೆಗೂ ಅವ್ರಿಗೆ ಟೈಟ್ ಬರುತ್ತೆ. ಹಾಗಾಗಿ ನೀವು ಮೊದ್ಲಿಗೆ ನೀವು ಒಂದ್ಸರಿ ಇದನ್ನ ಸ್ಕೇಲ್ ಅನ್ನ ಯೂಸ್ ಮಾಡ್ಕೊಳ್ಳಿ, ಅದರ ನಂತರ ಗೊತ್ತಾಗುತ್ತೆ ನಿಮಗೆ ಡಿಫ್ರೆನ್ಸ್. ಹಾಗೆ ನೋಡಿ, ನಾನು ಈ ಸೈಡ್ ಯೂಸ್ ಮಾಡಿದ್ಕೆ ಇಷ್ಟು ಬಂದಿದೆ, ಈ ಸೈಡ್ ಏನಾದ್ರು ಯೂಸ್ ಮಾಡಿದ್ರೆ ಎಷ್ಟು ಬರುತ್ತೆ ನೋಡಿ ಡಿಫ್ರೆನ್ಸ್. ನೋಡಿ, ಇಷ್ಟು ಅಂದ್ರೆ ಅಲ್ಲಿಗೆ ಸುಮಾರು ಎರಡು ಇಂಚು ಡಿಫ್ರೆನ್ಸ್ ಬರುತ್ತೆ ಸ್ನೇಹಿತರೆ. ಫಿಟ್ಟಿಂಗ್ ಬಂದು ಎರಡು ಇಂಚ್ ಬರುತ್ತೆ ಆ ಸ್ಕೇಲ್ ಅಲ್ಲಿ ಯೂಸ್ ಮಾಡೋದ್ರಿಂದ. ನೀವು ನೋಡಿ ಯೂಸ್ ಮಾಡ್ಕೊಳ್ಳಿ. ಹಾಗೆ ನಾನು ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ ಇಲ್ಲಿಂದ ಓಕೆ, ಇದಕ್ಕೆ ಈ ರೀತಿ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇದರಲ್ಲಿ ಫ್ರಂಟ್ ಶೇಪ್ ಅನ್ನ ಕೂಡ ನೋಡಿ ಈ ರೀತಿ ನಾವು ಸ್ಲೀವ್ಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬಂದು ಇದಕ್ಕೆ ಕಟ್ ಮಾಡೋಣ ಸ್ನೇಹಿತರೆ. ಇದಕ್ಕೆ ನಾವು ಇನ್ನು ಫ್ಲಾಕೆಟ್ಗೆ ಕಟ್ ಮಾಡ್ಕೊ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ಎರಡು ಮಾತ್ರ ತಗೊಂತಾ ಇದ್ದೀನಿ. ಎರಡು ಮಾತ್ರ ತಗೊಂಡು ಈ ಶೇಪನ್ನ ಕಟ್ ಮಾಡ್ಕೋಬೇಕು. ಇದು front shape, front sleeve shape. ಹಾಗೆ ಸ್ನೇಹಿತರೆ, ಇವಾಗ ನಾವು ಫ್ಲಾಕೆಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ಫ್ರಂಟು, ಹಾಗೆ ಇದು ಬ್ಯಾಕ್ ಪಾರ್ಟು. ನೀವು ಯಾವಾಗ್ಲೂ ಬ್ಯಾಕ್ ಪಾರ್ಟ್ ಅಲ್ಲಿ ಇದನ್ನ, ಬ್ಯಾಕ್ ಶೇಪ್ ಅಲ್ಲಿ ಇದನ್ನ ನೀವು ಫ್ಲಾಕೆಟ್ಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಹಾಕೊಂಡಿದೀನಿ. ಇವಾಗ ಇದಕ್ಕೆ ಒಂದು ಸೆಂಟರ್ಗೆ ಒಂದು ಲೈನ್ ಮಾಡ್ಕೊಳ್ಳಿ ಈ ತರ ಗೀರ್ಕೊಂಡು. ಅವಾಗ ನೋಡಿ, ಎರಡು ಪೀಸ್ ಮಾತ್ರ ತಗೊಂಡು ಇದನ್ನ ಈ ರೀತಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ತುಂಬಾ ಈಸಿ. ನೋಡಿ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಅನ್ನ ನಾನು ಬಿಟ್ಕೊಂಡಿದ್ದೀನಿ. ನಮಗೆ ಅವಾಗಲೇ ಪರ್ಫೆಕ್ಟ್ ಆಗಿ ಸೆಂಟರ್ ಸಿಗುತ್ತೆ. ನಾಲ್ಕನೇ ಒಂದು ಭಾಗಕ್ಕೆ ನಾವು ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದೀನಿ ನೋಡಿ.
ನೋಡಿ, ನಮಗೆ ಈಸಿಯಾಗಿ ಒಂದು ಲೈನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಇಷ್ಟು ಮಾಡ್ಕೊಂಡು ಇದಕ್ಕೆ ನಾವು ಫ್ಲಾಕೆಟ್ಗೆ ಬಂದು ಇದನ್ನ ನಾಲ್ಕು ಮುಕ್ಕಾಲು ಇಂಚು ಫ್ಲಾಕೆಟ್ಗೆ ನಾವು ಮಾರ್ಕ್ ಮಾಡ್ಕೊತೀರಿ. ನಾಲ್ಕು ಮುಕ್ಕಾಲು ಅಥವಾ ಐದು ಇಂಚುವರೆಗೂ ನೀವು ಮಾರ್ಕನ್ನ ಮಾಡ್ಕೋಬಹುದು. ನೋಡಿ, ಈ ರೀತಿ ನಾವು ಫ್ಲಾಕೆಟ್ಗೆ ನ್ಯಾಚ್ ಹಾಕೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ನಾವು ಫ್ಲಾಕೆಟ್ಗೆ ಪೀಸನ್ನು ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಬಿಡ್ತೀನಿ ಸ್ನೇಹಿತರೆ, ನಿಮಗೆ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ನೋಡಿ, ಇವಾಗ ನಾವು ಫ್ಲಾಕೆಟ್ ಸೈಜ್ ಅನ್ನು ಬಂದು ಐದು ಇಂಚು ಮಾಡಿದೀವಿ, ಐದು ಇಂಚು ಬಿಟ್ಟಿದೀವಿ. ಐದು ಇಂಚು ನೋಡ್ಕೊಳ್ಳಿ ಬರುತ್ತೆ ಅಂತ ಈ ಬಟ್ಟೆ ಬರುತ್ತಾ ಇದೆ ಸ್ನೇಹಿತರೆ. ಇದನ್ನ ನೀವು ಐರನ್ ಮಾಡ್ಕೊಂತೀರಲ್ಲ, ಪ್ರೆಸ್ಸಿಂಗ್ ಏನ್ ಮಾಡ್ಕೊಂತೀರ ಅವಾಗ ಇದನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದನ್ನ ಎರಡು ಇಂಚು ತಗೊಂಡ್ರೆ ಸಾಕು ಸ್ನೇಹಿತರೆ, ನಮಗೆ ಒಂದು ಕಾಲು ಕಾಲು ಇಂಚು ಮಾರ್ಜಿನ್ ಹೋಗುತ್ತೆ. ನೋಡಿ, ಇದು ಎರಡು ಇಂಚು ಅಥವಾ ಎರಡು ಕಾಲು ಇಂಚುವರೆಗೂ ತಗೋಬಹುದು. ನೋಡಿ, ಎರಡು ಕಾಲು ಇಂಚು ತಗೊಂತದೆ. ನೀವೇನಾದ್ರು ಜಾಸ್ತಿ ಫೋಲ್ಡ್ ಮಾಡ್ತೀನಿ ಅಂದ್ರೆ ಜಾಸ್ತಿ ತಗೋಬೇಕಾಗುತ್ತೆ. ಇವಾಗ ಬಂದು ಇದು ಸೈಜ್ ಎಷ್ಟಿದೆ, ಐದು ಇಂಚಿಗೆ ನಾವು ಇಟ್ಟಿದ್ದೀವಿ. ನೋಡಿ, ಒಂದ್ಸಾರಿ ಕರೆಕ್ಟಾಗಿ ಈ ರೀತಿ ಚೆಕ್ ಮಾಡ್ಕೊಂಬಿಡಿ. ಇಲ್ಲಿಂದ ನಾವು ಒಂದೂವರೆ ಇಂಚು ಕೆಳಗಡೆ ಬಿಟ್ಟರೆ ಸಾಕು, ಎಕ್ಸ್ಟ್ರಾ ನಾವು ಪಟ್ಟಿ ಮಾಡ್ಲಿಕ್ಕೋಸ್ಕರ. ನೋಡಿ, ಈ ರೀತಿ ನಾವು ಮಾರ್ಕನ್ನ ಮಾಡ್ಕೋಬೇಕಾಗುತ್ತೆ. ಇದನ್ನ ಈ ರೀತಿ ಅಟ್ಯಾಚ್ ಮಾಡಿ ನಾವು ಐರನ್ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ನಮಗೆ ಪಟ್ಟಿ ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ. ನೋಡಿ, ಇದರಲ್ಲಿ ಏನಾದರೂ ಡೌಟ್ ಬಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.